ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಹೆಲ್ದಿ ರೆಸಿಪಿಯನ್ನು ಶೇರ್ ಮಾಡೋಂತ ಇದ್ದೇನೆ. ಅದುವೇ ನಾನು Palak ಸೊಪ್ಪು ಮತ್ತು ಆಲೂಗಡ್ಡೆಯನ್ನು ಉಪಯೋಗಿಸಿ ಮಾಡುವಂತಹ ರೆಸಿಪಿ. ಸೊ ಫ್ರೆಂಡ್ಸ್, ತಡ ಮಾಡೋದು ಬೇಡ, ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡುವ. ಸೊ ನೋಡಿ, ಇಲ್ಲಿ ನಾನು 2 ಈರುಳ್ಳಿ ಮತ್ತು ಮಿಕ್ಸಿ ಜಾರಿಗೆ ನಾನಿಲ್ಲಿ 2 ಟೊಮೆಟೊ ಮತ್ತು ಹಸಿಮೆಣಸನ್ನು ಹಾಕಿ ಪ್ಯೂರೆ ಮಾಡಿ ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ನಾನು 3 ಕಟ್ಟಿನಷ್ಟು ಇಲ್ಲಿ Palak ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ತೊಗೊಂಡಿದ್ದೇನೆ. ಸೊ ಫ್ರೆಂಡ್ಸ್, ನಾನು ಮಾಡುವಂತಹ ರೆಸಿಪಿ ನಿಮಗೆ ಇಷ್ಟವಾದರೆ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನಿಲ್ಲಿ 2 ಆಲೂಗಡ್ಡೆಯನ್ನು ಕೂಡ ತೊಗೊಂಡಿದ್ದೇನೆ. ಸೊ ನೋಡಿ, ರೆಸಿಪಿ ಸ್ಟಾರ್ಟ್ ಮಾಡುವ. ಒಂದು 2 ಸ್ಪೂನಷ್ಟು ಇಲ್ಲಿ ಕುಕ್ಕಿಂಗ್ ಆಯಿಲ್, ನಂತರ ಕರಿ ಲೀವ್ಸ್ ಮತ್ತು ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು 2 ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವವರೆಗೆ ಇಲ್ಲಿ ಫ್ರೈ ಮಾಡುವ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಜೀರಾ ಪೌಡರ್, ಕೊರಿಯಾಂಡರ್ ಪೌಡರ್ ಮತ್ತು ಇಲ್ಲಿ ಸಾಂಬಾರು ಪೌಡರನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ಇದನ್ನು ಕೂಡ ಅದಕ್ಕೇ ಹಾಕುವ. ತಳ ಇಡುವ ಚಾನ್ಸ್ ಇರ್ತದೆ. ಸೊ ನಾವಿಲ್ಲಿ ತುಂಬ ಲೋ ಫ್ಲೇಮಲ್ಲಿ ಗ್ಯಾಸ್ ಸ್ಟವನ್ನು ಮಾಡುವ. ಮತ್ತು ನೋಡಿ, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ನಂತರ ನೋಡಿ, ಇಲ್ಲಿ ಟೊಮ್ಯಾಟೊ ಪ್ಯೂರೆ ಕೂಡ ನಾನು ಪ್ರಿಪೇರ್ ಮಾಡಿದ್ದೇನಲ್ಲ, ಅದನ್ನು ಕೂಡ ಇದಕ್ಕೇ ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡುವ. ಸೊ ಫ್ರೆಂಡ್ಸ್, ಇದಂತೂ Palak ಸೊಪ್ಪು ಕೆಲವರಿಗೆ ಇಷ್ಟ ಇರೋದಿಲ್ಲಲ್ಲ, ಅಂಥವರೆಲ್ಲ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದರೆ ರುಚಿ ಕೂಡ ಒಳ್ಳೆಯದಾಗ್ತದೆ ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಲ್ಲ. ಸೊ ನೋಡಿ, ಇಲ್ಲಿ 2 ಆಲೂಗಡ್ಡೆಯನ್ನು ತೊಗೊಂಡಿದ್ದೇನಲ್ಲ, ಅದನ್ನು ಕೂಡ ಇದಕ್ಕೇ ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ಆಲೂಗಡ್ಡೆಗೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳಿಕ್ಕೆ ನಾನು ಈ ರೀತಿ ಒಂದು ಡಿಶ್ ಪ್ರಿಪೇರ್ ಮಾಡಿದ್ದೇನೆ. ಮತ್ತು ಕೆಲವರಿಗೆ ಗೊತ್ತೇ ಆಗೋದಿಲ್ಲ ಇದು Palak ಸೊಪ್ಪಿನ ರೆಸಿಪಿ ಅಂತ. ಕೆಲವರಿಗೆ ಅಂದರೆ ಇಷ್ಟ ಇರೋದಿಲ್ಲ. Palak ಸೊಪ್ಪಂತೂ ದೇಹಕ್ಕೆ ತುಂಬ ಒಳ್ಳೆಯದು, ಆದರೆ ಕೆಲವರಿಗೆ ಅಂತ ಅದರ ಸ್ಮೆಲ್ಲೆಲ್ಲ ಇಷ್ಟ ಇರೋದಿಲ್ಲ, ಅದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಬರ್ತದಂತ. ಸೊ ಈ ರೀತಿ ಗೊತ್ತಿರದ ಹಾಗೆ ಒಂದು ಡಿಶ್ ಮಾಡಿಕೊಟ್ರೆ ಯಾರಾದರೂ ಕಂಡು ಹಿಡೀಲಿಕ್ಕೆ ಸಾಧ್ಯ ಇಲ್ಲ ಇದು Palak ಸೊಪ್ಪಿನ ರೆಸಿಪಿ ಅಂತ, ಹಾಗೆಯೇ ತಿಂದು ಬಿಡ್ಬೋದು. ನೋಡಿ, ಚೆನ್ನಾಗಿ ಆಲೂಗಡ್ಡೆಯನ್ನು ಕೂಡ ಮಿಕ್ಸ್ ಮಾಡುವ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮತ್ತು Palak ಸೊಪ್ಪಿಂದ ವೆರೈಟಿ ವೆರೈಟಿ ಡಿಶಸ್ ಎಲ್ಲ ಮಾಡ್ಬೋದು. ಇದು ಒಂಥರ ಡಿಶ್ ಅಂತ ಅನ್ನಿಸ್ಬೋದು. ಸೊ ನೆಕ್ಸ್ಟ್ ಮುಂದಿನ ದಿನದಲ್ಲಿ ವೆರೈಟಿ ವೆರೈಟಿ ಡಿಶ್ ನಿಮ್ಮ ಮುಂದೆ ನಾನು ಪ್ರಿಪೇರ್ ಮಾಡ್ತೇನೆ, ಯಾವ ರೀತಿ ಎಲ್ಲ ಮಾಡ್ಬೋದು ಅಂತ. ಸೊ ನೋಡಿ, ಇಲ್ಲಿಗ Palak ಸೊಪ್ಪು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಇದು Palak ಸೊಪ್ಪಿನ ರೆಸಿಪಿ ಅಂತ ನಿಮಗೆ ಕಂಡು ಹಿಡಲಿಕ್ಕೆ ಚಾನ್ಸ್ ಇಲ್ಲ, ಅಷ್ಟು ಒಳ್ಳೆಯದಾಗ್ತದೆ, ಅಷ್ಟು ರುಚಿ ಆಗ್ತದೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ನಾವು ನೀರು ಆ್ಯಡ್ ಮಾಡೋದು ಬೇಡ, ಯಾಕಂದರೆ ಸೊಪ್ಪಲ್ಲಿ ಯಾವತ್ತೂ ನೀರಿನ ಅಂಶ ಇರ್ತದೆ ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ನೀರು ಆ್ಯಡ್ ಮಾಡೋದಿಲ್ಲ, ಹಾಗೆಯೇ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೋಡಿ ಈ ರೀತಿ ಮಿಕ್ಸ್ ಮಾಡುವಾಗಲೇ ನೀರೆಲ್ಲ ಸ್ವಲ್ಪ ಬಿಟ್ಕೊಳ್ತದೆ. ನೋಡಿ, ನೀರು ನಾನು ಹಾಕಲೇ ಇಲ್ಲ, ಆಲ್ರೆಡಿ ನೀರು ಬಿಟ್ಟಿದೆ. ಸೊ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಿದರೆ ಒಳ್ಳೆ ರುಚಿ ಬರ್ತದೆ. ತೆಂಗಿನ ತುರಿ ಹಾಕುವಾಗ ನೋಡಿ ಸ್ವಲ್ಪ ಒಂದು ಎಷ್ಟು ಬೇಕಷ್ಟು ಹಾಕ್ಬೋದು, ರುಚಿ ಒಳ್ಳೆ ಕೊಡ್ತದಂತ.
ಈ ರೆಸಿಪಿಯನ್ನು ಉಂಟಲ್ಲ, ನೀವು ಟ್ರೈ ಮಾಡಿದವರು ಇದು ಗೊತ್ತೇ ಆಗೋದಿಲ್ಲ Palak ಸೊಪ್ಪಿನ ರೆಸಿಪಿ ಅಂತ, ಅಷ್ಟು ಒಳ್ಳೆಯದಾಗ್ತದೆ ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಮತ್ತು ಇದನ್ನು ಕೆಲವರು ಕನ್ಸೀವ್ ಆಗಲಿಕ್ಕೆ ಕೂಡ Palak ಸೊಪ್ಪಿನ ಡಿಶನ್ನು ತಗೊಳ್ತಾ ಇರ್ತಾರೆ, ಅವರಿಗೆ ಕೂಡ ತುಂಬ ಒಳ್ಳೆಯದು. ಅಂದರೆ ಕೆಲವರಿಗೆ ಇಷ್ಟ ಇಲ್ಲದಾಗ ಈ ರೀತಿಯೆಲ್ಲ ಮಾಡಿಕೊಟ್ರೆ ಗೊತ್ತಾಗಲ್ಲಲ್ಲ. ಸೊ ತುಂಬ ಒಳ್ಳೆಯ ರೆಸಿಪಿ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ Palak ಸೊಪ್ಪು ಮತ್ತು ಆಲೂಗಡ್ಡೆ ಇಂದ ಮಾಡಿರುವಂಥ ರೆಸಿಪಿ ರೆಡಿ ಇದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು, ಈ ರೀತಿಯ ಸಪೋರ್ಟ್ ಮಾಡಿ. Thank you for watching.